ಗುರುವಂದನೆಯನ್ನು ಸ್ವೀಕರಿಸಲಿಕ್ಕಿರುವವರು ಶ್ರೀಯುತ ಮೋಹನ್ ಕುಮಾರ್ ಅಮ್ಮುಂಜೆ. ಅದು ಪೂರ್ತಿ ಹೆಸರಲ್ಲಿ ಅವರನ್ನು ಕರೆಯುವುದು ಇಂಥ ಕಾರ್ಯಕ್ರಮಗಳಲ್ಲಿದ್ದರೆ ಮಾತ್ರ, ಇಲ್ಲದಿದ್ದರೆ ಒಂದು ಅಮ್ಮುಂಜೆ ಅಥವಾ ಮೋನಣ್ಣ. ಹಿರಿಯರಿಗೆ ಅಮ್ಮುಂಜೆಯಾಗಿ, ಕಿರಿಯರಿಗೆ ಮೋನಣ್ಣನಾಗಿ ಪರಿಚಿತರಾಗಿರುವವರು. ಯೋಚನೆ ಮಾಡಿ, ನಿಮ್ಮ ಕಣ್ಮುಂದೆ ಆ ದೃಶ್ಯ ಬರಬೇಕು ಬಂಧುಗಳೇ. ನನಗೂ ಅವರಿಗೂ ಸುದೀರ್ಘ ವರ್ಷದ ಸ್ನೇಹ, ಒಂದು ವರ್ಷದ ತಿರುಗಾಟ ಜೊತೆಯಲ್ಲಿ. ಈ ಒಂದು ವರ್ಷದ ತಿರುಗಾಟ ಅಂತ ಹೇಳಿದರೆ ಆಟದಿಂದ ಮನೆಯಿಂದ ಹೊರಗೆ ಮತ್ತೆ ಮನೆ ತಲುಪುವ ತನಕವೂ ತಿರುಗಾಟ, ಕೇವಲ ಚೌಕಿಯಲ್ಲಿ ಮಾತ್ರ ಅಲ್ಲ. ಜೊತೆಯಾಗಿ ವೇಷ ಮಾಡಿದ್ದರಿಂದ ಅನೇಕ ವಿಷಯಗಳನ್ನು ಅವರು ನನ್ನ ಜೊತೆಯಾಗಿ ಹಂಚಿಕೊಂಡಿದ್ದರಿಂದ ಅವರ ಹಿಂದಿನ ದಿನಗಳೇನು ಎನ್ನುವುದು ನನ್ನ ಕಣ್ಣ ಮುಂದಿದೆ. ದೇವರು ಅಗ್ನಿ ಪರೀಕ್ಷೆಗಾಗಿ ಏನೆಲ್ಲ ಕೊಡಲಿಲ್ವೋ ಅದನ್ನು ತನ್ನ ಆಹೋರಾತ್ರಿಗಳ ಹೋರಾಟದ ಫಲವಾಗಿ ಪಡೆದೇ ಬಿಟ್ಟಂಥ ಛಲವಾದಿ. ಇಂಥ ನಡೆಯಲ್ಲಿ ಒಂದು ಯಂತ್ರದೃಷ್ಟಾರಣ ಛಲ, ಮಂತ್ರದೃಷ್ಟಾರಣ ನಿಷ್ಠೆ, ಅತ್ಯಂತ ಪ್ರಾಮಾಣಿಕ ನಡೆಯ ಮೂಲಕವಾಗಿ ಯಕ್ಷಗಾನವೇ ನನಗೆ ಅನ್ನ, ಹಸು, ಅಮೃತ, ಆತ್ಮ, ಅನಿತರ ಸಾಧಾರಣ ಅಂತ ತಿಳಿದುಕೊಂಡವ. ಬಾಲ್ಯದ ದಿನಗಳನ್ನು ಅವರು ತೆರೆದಿಟ್ಟಾಗ ಕಣ್ಣಂಚು ಒದ್ದೆ ಆಗುತ್ತದೆ. ನಮಗೆಲ್ಲ ನಮ್ಮ ಬಾಲ್ಯದ ದಿನಗಳು ಭಾಗ್ಯದ ದಿನಗಳು. ಎದ್ದಾಗ ತಟ್ಟೆಯಲ್ಲಿ ರೊಟ್ಟಿ ಇರುತ್ತಿತ್ತು, ಕೈತುತ್ತು ಕೊಡಲು ಅಮ್ಮ ನಗುನಗುತ್ತಾ ಇರ್ತಿದ್ರು, ತಲೆಗೆ ಎಣ್ಣೆ ಹಾಕಲು ಅಮ್ಮ ಇರ್ತಿದ್ರು, ಬೆನ್ನು ತಟ್ಟಲು ಅಪ್ಪ ಇರ್ತಿದ್ರು. ಅತ್ಯಂತ ಬಾಲ್ಯದ ದಿನಗಳನ್ನು ಅತ್ಯಂತ ಕಷ್ಟದಲ್ಲಿ ಕಳೆದವರು ಇಡೀ ಅಮ್ಮುಂಜೆ ಸಹೋದರರು. ಒಬ್ಬೊಬ್ಬರದ್ದು ಒಂದೊಂದು ಮುಖ ಆದರೆ ಈ ನೆಲದಲ್ಲಿ ಅಂತರ್ಯಾಮಿಯಾಗಿರುವಂತಹ ಕಲಾಶಕ್ತಿಯನ್ನು ಅರ್ಥೈಸಿಕೊಂಡಂತಹ ಮೋಹನ್ ಕುಮಾರ್ ಅಮ್ಮುಂಜೆಯಲ್ಲಿರುವಂತಹ ಈ ಕಲಾ ಪ್ರೀತಿಯನ್ನು ಮನಗಂಡಂತಹ ಅವರ ಸಹೋದರ ಜನಾರ್ದನ ಅಮ್ಮುಂಜೆಯವರು ಅವರನ್ನು ಧರ್ಮಸ್ಥಳ ಯಕ್ಷಗಾನ ಕೇಂದ್ರಕ್ಕೆ ಸೇರಿಸಿದರು. ಎಲ್ಲಿ ಯಾವಾಗ ಧರ್ಮಸ್ಥಳ ಯಕ್ಷಗಾನ ಕೇಂದ್ರಕ್ಕೆ ಪ್ರವೇಶವಾಯಿತೋ, ಈಗಾಗಲೇ ವೇದಿಕೆಯಲ್ಲಿರುವಂತಹ ಶಂಕರ್ ಶೆಟ್ಟರಿಂದ ಯಕ್ಷಗಾನದ ಪ್ರಾಥಮಿಕ ಪಾಠದ ಮಟ್ಟುಗಳನ್ನು ತಿಳಿದಂತಹ ಅಮ್ಮುಂಜೆಯವರಿಗೆ ಅಲ್ಲಿ ಪಡ್ರೆ ಚಂದ್ರವರು, ಕೋಳ್ಯೂರು ರಾಮಚಂದ್ರ ರಾಯರಂತಹ ಶ್ರೇಷ್ಠ ಗುರುಗಳ ಸಂಸರ್ಗ ಒದಗಿದ್ದು ಅವರ ಕಲಾ ಪ್ರೀತಿಯ ಬಾಗಿಲು ತೆರೆದಂತಾಯಿತು. ಅಲ್ಲಿಂದ ಯಕ್ಷಗಾನವನ್ನೇ ಉಸಿರಾಡುವುದಕ್ಕೆ ಪ್ರಾರಂಭಿಸಿದರು. ಯಕ್ಷಗಾನವನ್ನು ಬಿಟ್ಟು ಬೇರೆ ಯೋಚನೆ ಇಲ್ಲ. ಹಾಗೆ ತೊಡಗಿಸಿಕೊಂಡಂಥ ಅಮ್ಮುಂಜೆಯವರು 30 ವರ್ಷಗಳ ಕಾಲ kateel ಮೇಳದಲ್ಲಿ, ಆ ಬಳಿಕ ಬಪ್ಪನಾಡು ಮೇಳದಲ್ಲಿ 1 ವರ್ಷ, ಎಡನೀರು ಮೇಳದಲ್ಲಿ 2 ವರ್ಷ, ಹೀಗೆ ಸುಮಾರು 33 ವರ್ಷಗಳ ತಿರುಗಾಟವನ್ನು ಯಕ್ಷಗಾನವನ್ನೊಂದನ್ನೇ ಅವಲಂಬಿಸಿಕೊಂಡು ತೊಡಗಿಸಿಕೊಳ್ತಾ ಇದ್ದಾರೆ. kateel ಮೇಳದಲ್ಲಿ ತಿರುಗಾಟ ಮಾಡುವಾಗ ಒಂದು ಒಳ್ಳೆಯ ಅದ್ಭುತ ಮಾತನ್ನು ಹೇಳಿದರು. ಕಟೀಲಮ್ಮ ನಮ್ಮ ಆಸೆಗಳನ್ನು ಪೂರೈಸಲಿಕ್ಕಿರುವುದಲ್ಲ, ನಮ್ಮ ಅವಶ್ಯಕತೆಗಳನ್ನು ಪೂರೈಸ್ತಾಳೆ. ನನಗೇನು ಅವಶ್ಯಕತೆ ಉಂಟೋ ಅದನ್ನು ಕಟೀಲಮ್ಮ ಕೊಟ್ಟಿದ್ದಾಳೆ, ನನಗೆ ಸಾಕು ಅಂತ. ಅತ್ಯಂತ ಪ್ರೀತಿಯಿಂದ ಯಕ್ಷಗಾನ ಕಲಾ ಪ್ರಪಂಚವನ್ನು ಕಾಣುವವರು ಇವರು. ಯಾಕೆ ಈ ವಾಕ್ಯವನ್ನು ಉಲ್ಲೇಖಿಸ್ತೇನೆ ಹೇಳಿದರೆ, ಯಕ್ಷಗಾನವನ್ನು ಕಲಾ ಪ್ರೀತಿಯಿಂದ ಕಾಣುವಂತಹ ಅಮ್ಮುಂಜೆಯವರ ವ್ಯಕ್ತಿತ್ವದ ಮುಖಗಳನ್ನು ಪರಿಚಯಿಸಲಿಕ್ಕೆ ಇಷ್ಟಪಡ್ತೇನೆ. ನಾವು ಒಂದೇ ಸೆಟ್ಟಲ್ಲಿರುವಾಗ ನನ್ನದು ಬ್ರಹ್ಮ, ಅವರದ್ದು ವಿಷ್ಣು. ದೇವಿ ಮಹಾತ್ಮೆ ಪ್ರಸಂಗದಲ್ಲಿ ಅವರ ಮೊದಲ ಪುಂಡವೇಷದ ಜಾಗವದು. ಆದರೆ ಆ ಪ್ರಸಂಗ ಅಲ್ಲದೆ ಉಳಿದ ಪ್ರಸಂಗಗಳು ಬರುವಾಗ ದಶಾವತಾರ ಬರಲಿ, ತ್ರಿಜನ್ಮ ಮೋಕ್ಷ ಬರಲಿ, ಕ್ಷೇತ್ರ ಮಹಾತ್ಮೆಯಲ್ಲಿ ಅವರದ್ದು ಜಾಬಾಲಿಯಾಗ ಭಾಗವತರಲ್ಲಿಗೆ ಅವರೇ ಹೋಗಿ ಹೇಳ್ತಾ ಇದ್ರು, ಅವರ ವೇಷವೇ ಚಂದ, ವಿಷ್ಣು ವೇಷ ನನ್ನ ಮುಖಕ್ಕಿಂತ ಅವರ ಮುಖಕ್ಕೆ ಹೆಚ್ಚು ಸೂಟ ಆಗ್ತದೆ, ನನ್ನ ಮಾತಿಗಿಂತ ಅವರ ಮಾತು ಚಂದ ಕಾಣ್ತದೆ, ಅವರಿಗೆ ಕೊಡಿ, ನಾನು ಯಾವುದಾದ್ರೂ ರಕ್ಕಸ ಪಾತ್ರ ಮಾಡ್ತೇನೆ ಅಂತ. ತನ್ನ ಪಾತ್ರವನ್ನು ಬಿಟ್ಟು ಕೊಡುವ ಒಂದು ನಿರ್ಮೋಹತ್ವವೇ ಅವರಿಷ್ಟು ಎತ್ತರಕ್ಕೆ ಏರಲಿಕ್ಕೆ ಸಹಕಾರಿಯಾಯಿತು. ಕೇವಲ ಅದು ಮಾತ್ರವಲ್ಲ, ಈಗ ಅವರಿಗೆ ಜಾಬಾಲಿ, ಮೊದಲ ಜಾಬಾಲಿ ಆದಲ್ಲಿಗೆ ಅವರದ್ದು ಮುಗಿಯಿತು. ಎರಡನೇ ಜಾಬಾಲಿ ಅವರಿಗೆ ಮನೆಗೆ ಹೋಗ್ಬೋದು, ಮನೆಗೆ ಹೋಗೋದಿಲ್ಲ ಅವರು. ಎರಡನೇ ಜಾಬಾಲಿ ನಾನು ಮಾಡುವಾಗ ಕೂತ್ಕೊಂಡು ಕೇಳ್ತಾರೆ ಅಂತ. ಇದು ಯಾವಾಗ? 32 ವರ್ಷ ತಿರುಗಾಟ ಆದ ಬಳಿಕ, ಎಂತೆಂಥವರ ಜಾಬಾಲಿಯನ್ನು ನೋಡಿದ ಬಳಿಕ ಅವರು ವೇಷ ಮಾಡ್ತಾ ಇರುವಾಗ ಅವರ ಬಣ್ಣದ ಪೆಟ್ಟಿಗೆಯಲ್ಲಿ ಕೂತುಕೊಂಡು ಚೌಕಿಯನ್ನು ನೋಡ್ತಾ ಇದ್ದಂತಹ ನಾವು ಹೋಗಿ ಜಾಬಾಲಿ ಮಾಡುವಾಗಲೂ ಇವನೇನು ಮಾಡ್ತಾನೆ, ಇವನೇನು ಮಾತಾಡ್ತಾನೆ ಎನ್ನುವುದನ್ನು ಗ್ರಹಿಸಿಕೊಳ್ಳುತ್ತಾ ಮತ್ತೆ ವಾಪಸ್ ಬೈಕಲ್ಲಿ ಬರುವಾಗ ಅವಂಚ ಪಂಡರತೆ ಐತ ಅರ್ಥದಾದ. ದೇವಿ ಸ್ತುತಿ ಮಾಡುವಾಗ ಏನಂದಾದರೂ ಒಂದು ವಾಕ್ಯವನ್ನು ಬೇರೆ ಹೇಳಿ ಮೋನಣ್ಣ ಅಂತ ನಾನು ಹೇಳಿಕೊಟ್ರೆ ಅದನ್ನು ಅಲ್ಲಿಗೆ ಬಿಡುವುದಿಲ್ಲ ಅವರು. ಮತ್ತೆ ಒಂದು ಚೊರೆಯ ಹಾಗೆ ಅದನ್ನು ಕೇಳಿ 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 ಅದನ್ನು ಅಭ್ಯಾಸ ಮಾಡಿಕೊಂಡು ಮರುದಿನವೇ ಹೇಳಬೇಕು ಅವರಿಗೆ ಅಂತ. ಹೀಗೆ ಕಲೆಯನ್ನು ಪ್ರೀತಿಸುವ ಗುಣ ಅವರಲ್ಲುಂಟು. ಇವ ನಿನ್ನೆ ಮೊನ್ನೆ ಗೆಜ್ಜೆ ಕಟ್ಟಿದವ, ಸರಿಯಾಗಿ ಕುಣಿಲಿಕ್ಕೆ ಬಾರದ ಇವನ ಹತ್ರ ನನ್ನ ಹತ್ರ ನಾನೇನು ಕೇಳುವುದು ಅಂತೆಲ್ಲ. ವಿದ್ಯೆಯನ್ನು ಗೌರವಿಸುವಂತಹ, ವಿದ್ಯಾವಂತರನ್ನು ಗೌರವಿಸುವಂತಹ, ಕಲೆಯನ್ನು ಆರಾಧ್ಯ ಭಾವದಿಂದ ಕಾಣುವಂತಹ ಅವರ ಗುಣ, ಅವರಿಂದ ಯಕ್ಷಗಾನ ಕಲಿಯುವಂತಹ ಪ್ರತಿಯೋರ್ವರು ಗಮನಿಸಬೇಕಾದದ್ದು ಅಂತ. ಅವರು ಹೇಗೆ ಕುಣಿತಾರೆ, ಅವರೆಷ್ಟು ದಿಗಣ ಹಾಕ್ತಾರೆ, ಅವರೆಷ್ಟು ಮಾತಾಡ್ತಾರೆ, ಹೇಗೆ ಮಾತಾಡ್ತಾರೆ, ಇದಿಷ್ಟನ್ನು ಮಾತ್ರವೇ ನೀವು ಬರ್ಕೊಂಡು ಅವರ ಹಾಗೆ ನಾನು, ಅವರ ಶೈಲಿಯಲ್ಲಿ ನಾನು ಅಂತಲ್ಲ. ಕಲೆಯನ್ನು ಪ್ರೀತಿಸುವ, ಕಲೆಯನ್ನು ಆರಾಧಿಸುವ, ಕಲಾವಿದರನ್ನು ಗೌರವಿಸುವಂತಹ, ವಿದ್ಯಾವಂತರನ್ನು ಗೌರವಿಸುವಂತಹ, ಮತ್ತು ಒಂದು ವ್ಯವಸ್ಥೆಯಲ್ಲಿ ವ್ಯವಸ್ಥೆಯಾಗಿ ಇರುವಂತಹ. ನಾವು ಒಟ್ಟಿಗೆ ಮೊನ್ನೆ kateel ಮೇಳದವರಿಗೆ ಒಂದು ಮಸ್ಕತ್ತಿಗೆ ಹೋಗುವಂಥ ಭಾಗ್ಯ ಕಟೀಲಮ್ಮನಿಂದ ನಮಗೆ ಒದಗಿ ಬಂದಿತ್ತು. ಆಗ ಒಂದು ತಂಡದ ವ್ಯವಸ್ಥೆಯಲ್ಲಿ ಇರುವಾಗ ಆ ತಂಡದ ರೂಪುರೇಷೆಗಳಿಗೆ ಸರಿಯಾಗಿ ತೊಡಗಿಸಿಕೊಳ್ಳುವುದು, ನಾನೊಬ್ಬ ಬೇರೆ ಅಂತ ಕಾಣಿಸಿಕೊಳ್ಳದೇ ಇರುವುದು, ಇದೆಲ್ಲ ಒಂದು ಶಿಸ್ತನ್ನು ಅಳವಡಿಸಿಕೊಂಡಂತಹ ಅವರ ಜೀವನ ಶೈಲಿ. ಬಡತನವೂ ಇದಕ್ಕೆ ಪಾಠ ಕಲಿಸಿರಬಹುದು, ಆದರೆ ಅಂತಹ ಶಿಸ್ತನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕವಾಗಿ ಇವತ್ತು ಇಷ್ಟು ಎತ್ತರಕ್ಕಿದ್ದಾರೆ. ಒಂದು ಒಳ್ಳೆಯ ಗುರು ನಿಮಗೆ ಸಿಕ್ಕಿದ್ದಾರೆ ಈ ಕಲಾ ಸೌರಭ ಸಂಸ್ಥೆಗೆ. ಆ ಗುರುತನ ಇನ್ನೂ ಎತ್ತರಕ್ಕೆ ಏರಲಿ, ಇನ್ನೂ ಒಳ್ಳೆಯ ಮೋನಣ್ಣನಂತಹ ಕಲಾವಿದರು ಇಲ್ಲಿ ಹುಟ್ಟಿಕೊಳ್ಳಿ. ಒಂದು ಕನಸಿದೆ, ಏನು ಹೇಳಿದರೆ 8 ತಿಂಗಳ ಅವಧಿಯಲ್ಲಿ, ತಿಂಗಳಿಗೆ 4 ಕ್ಲಾಸ್ ಕಾಣ್ತದೆ, ಆದಿತ್ಯವಾರ ಮಾತ್ರ ಬರೋದು. 4 ಕ್ಲಾಸಿನ 8 ತಿಂಗಳ ಅವಧಿಯಲ್ಲಿ ಪ್ರಸಂಗ ಸಿದ್ಧಪಡಿಸುವಾಗ ಅವರ ಗುರುತನದ ಶಕ್ತಿ ಏನು ಅಂತ ನಮ್ಗೆ ಗೊತ್ತಾಗ್ತದೆ. ಈ ಗುರುವಂದನೆ ಅವರಿಗೆ ನೀವು ಸಮರ್ಪಿಸುವ ಗುರುವಂದನೆ. ಮುಂದಿನ ದಿನಗಳಲ್ಲಿ ಅವರಿಂದ ಪಾಠ ಕಲಿತಂತಹ ವಿದ್ಯಾರ್ಥಿಗಳು, ಇಲ್ಲಿರುವಂತಹ ಯಾರೇ ಸದಸ್ಯರಾಗಿರಲಿ, ನೀವು ಒಂದು ವಿದ್ಯಾರ್ಥಿಯನ್ನು ಸಿದ್ಧಪಡಿಸಿದಿರಿ ಅಂತಾದರೆ ಅದು ಮೋನಣ್ಣನಿಗೆ ಕೊಡುವ ದೊಡ್ಡ ಗುರುದಕ್ಷಿಣೆ. ಆ ನಿಟ್ಟಿನಲ್ಲಿ ಯಕ್ಷಗಾನವನ್ನು ಪ್ರೀತಿಸುವಂಥ ಮನಸ್ಸುಳ್ಳವರಾಗಿ ನೀವು ಮುಂದುವರಿಯಿರಿ ಅಂತ ಹೇಳ್ತಾ, ಅವರ ಭಾವ ಶಂಕರ್ ಶೆಟ್ಟರು ಮಾತಾಡುವಾಗ ಹೇಳಿದರು, ಅವರ ಭಾವ ಸೀನ ಬೆಲ್ಚಡ, ಅವರನ್ನೊಂದು ನೆನಪಿಸಿಕೊಳ್ಳಲೇಬೇಕು. ಅವರ ಪ್ರಾಮಾಣಿಕತವಾದಂಥ ನಿರ್ಮೋಹದ ನಡೆ ಇವತ್ತು ಇಲ್ಲಿ ಇವರೆಲ್ಲ ಸ್ವಲ್ಪ ಗಟ್ಟಿ ನಿಲ್ಲಲಿಕ್ಕೆ ಕಾರಣವಾಯಿತು ಅಂತ. ಆ ಹೆಸರನ್ನು ಅವರ ಸೋದರ ಮಾವನ ಹೆಸರಲ್ಲೂ ಲಕ್ಷ್ಮಣ ಬೆಳ್ಚಡರು ಅವರನ್ನು ನೆನಪಿಸಿಕೊಳ್ಳುತ್ತಾ, ಈಗ ಇಷ್ಟೊತ್ತು ಮೋಹನಣ್ಣನಿಗೆ ನೀವು ಕ್ಲ್ಯಾಪ್ ಕೊಟ್ರಲ್ಲ, ಇನ್ನೊಂದು ಹೆಸರು ಹೇಳ್ತೇನೆ.
ಹೊತ್ತಲ್ಲದ ಹೊತ್ತಲ್ಲಿ ಹೋಗಿ ಇವರ ಸಣ್ಣ ಮಟ್ಟಿಗೆ ಶೀಘ್ರ ಕೋಪಿ ಮೋನಣ್ಣ, ಅದು ಸ್ವಲ್ಪ ಹೊತ್ತಿಗೆ ಮತ್ತೆ ಅವರು ತಣ್ಣಗಾಗ್ತಾರೆ. ಆದರೆ ಆ ಶೀಘ್ರ ಕೋಪದ ಅವರ ಧಾವಂತಗಳನ್ನು, ಅವರಿಗೆ ಕ್ರಿಕೆಟ್ ಮ್ಯಾಚಿನ ವಿಪರೀತ ಹುಚ್ಚು. ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇರುವಾಗ ವನಸಾಂಡೆ ಅಂತ ಕೇಳಿದರೆ ಸಿಟ್ಟು ಬರ್ತದೆ ಅವರಿಗೆ. ಅವರ ಸಿಟ್ಟನ್ನೆಲ್ಲ ಸಹಿಸಿಕೊಂಡು 33 ವರ್ಷಗಳ ಇವರ ತಿರುಗಾಟದಲ್ಲಿ ಇವರ ಜೊತೆಗೆ ಇದರಲ್ಲಿ ಇವರ ಸಹಧರ್ಮಿಣಿ, ಅವರ ಕೊಡುಗೆ ಅತ್ಯಂತ ಎತ್ತರದ್ದು. ಆದ್ದರಿಂದ ನಿಮಗೆ ನಿಜವಾಗಿಯೂ ಗಟ್ಟಿ ಕ್ಲ್ಯಾಪ್ ಕೊಡಬೇಕು ಅಂತಿದ್ರೆ ಅವರ ಸಹಧರ್ಮಿಣಿಗೆ ಕೊಡಬೇಕು. ಹೀಗೆ ಈ ಈರುವರು ಶ್ರೇಷ್ಠ ಸಾಧಕರನ್ನು ಸಮ್ಮಾನಿಸುವಂತಹ ಒಂದು ಶ್ರೇಷ್ಠ ಸಂಕಲ್ಪವನ್ನು ಮಾಡಿದಂತಹ ಈ ಸಂಸ್ಥೆಗೆ ಕಲಾಮಾತೆ ಸರ್ವ ಮಂಗಳವನ್ನು ಉಂಟು ಮಾಡಲಿ. ಮುಂದೆಯೂ ಇಂತಹ ಯಕ್ಷಗಾನವನ್ನು ಪ್ರೀತಿಸುವಂಥವರ ಸಂಖ್ಯೆ ಹೆಚ್ಚಾಗಲಿ, ಮುಂದಿನ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಸಿಕೊಳ್ಳುವಂತಾಗಲಿ, ಒಳ್ಳೊಳ್ಳೆಯ ಪೌರಾಣಿಕ ಪ್ರಸಂಗಗಳು ಪ್ರದರ್ಶಿಸಲ್ಪಡಲಿ, ಪಾತ್ರದ ಅಂತರಾಳವನ್ನು ಅರ್ಥೈಸಿಕೊಂಡು ಅದು ಹೇಳುವಂತಹ ಸತ್ವಗಳು ಮನೆಯ ಮೂಲೆ ಮೂಲೆಗಳಲ್ಲಿಯೂ ಕೂಡ ಪ್ರತಿಧ್ವನಿಸುತ್ತಾ ಪ್ರತಿ ಮನೆಯಲ್ಲಿಯೂ ರಾಮ ಹುಟ್ಟಲಿ, ಸೀತೆ ಹುಟ್ಟಲಿ. ನಮಸ್ಕಾರ.